ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. So welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೆಟ್ಟಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಏನಪ್ಪ ಅಂತ ಅಂದರೆ, ನಮ್ಮ ಕೂರ್ಗಿ ಸ್ಟೈಲ್ನಲ್ಲಿ, ಅಂದರೆ ನಮ್ಮ ಕೊಡಗಿನಲ್ಲಿ ಮಾಡ್ತಕ್ಕಂಥ ಕಡುಂಬಿಟ್ಟು, ಕಡುಬು ಅಂತ ನಾವು ಹಾಗೆ ಪ್ರೊನೌನ್ಸ್ ಮಾಡ್ಕೊಂಡು ಹೋಗ್ತೀವಿ. ಅದು ಆ್ಯಕ್ಚುಲಿ ಕಡುಂಬಿಟ್ಟು ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ಸೊ ಅದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆಲ್ಮೋಸ್ಟ್ ಗೊತ್ತಿರೋರಿಗೆ ಗೊತ್ತಿರುತ್ತೆ. ಅಂದರೆ ನಮ್ಮ ಮಲೆನಾಡು ಸೈಡು, ಅಂದರೆ ಕೊಡಗಿನಲ್ಲಿ ಮಾಡ್ತಕ್ಕಂಥ ಕಡುಂಬಿಟ್ಟು ಸ್ಟೈಲೇ ಬೇರೆ ಥರ ಇರುತ್ತೆ. ಇನ್ನು ಈ ಕಡೆ ಸೈಡು ಮಂಗಳೂರು ಸೈಡೆಲ್ಲ ಅಪ್ಪಮ್ ಅಂತ ಮಾಡ್ತಾರೆ, ಸೇಮ್ ಇಡ್ಲಿ ಟೈಪ್ ಮಾಡ್ತಾರೆ. ಸೊ ಒಬ್ಬೊಬ್ರ ಕಡೆ ಒಂದೊಂದು ಥರ ಮಾಡ್ತಾರೆ. ನಮ್ಮ ಸೈಡು ತುಂಬ ಜನ ಕೇಳ್ತಾರೆ ನನ್ನ ಹೊರಗಡೆ ಹೋದಾಗ, ನಿಮ್ಮ ಸೈಡು ಕಡುಬು ಮಾಡ್ತಾರಲ್ವ, ಅದು ತುಂಬಾ ಚೆನ್ನಾಗಿರುತ್ತೆ, ಹೇಗೆ ಮಾಡ್ತೀರಾ ಏನು ಅಂತ. ಸೊ ಅದಕ್ಕೆ ನಾವು ಮನೇಲಿ ಮಾಡ್ತಾ ಇರ್ತೀವಿ. ಅದಕ್ಕೆ ಒಂದು video ಮಾಡೋಣ ಅನ್ನೋ ಕಾರಣಕ್ಕೋಸ್ಕರ ಇದು ಬೇಗನೆ ಆಗುತ್ತೆ ಹೇಳಬೇಕು ಅಂತ ಅಂದರೆ. ಸೊ ನೀವು ಕೂಡ ಯಾಕೆ ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ಕೊನೆವರೆಗೂ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ ಅಂತ ಕೇಳ್ತೀನಿ. ಸೊ ಬನ್ನಿ video ಶುರು ಮಾಡೋಣ. ಮೊದಲಿಗೆ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆ ತೊಗೊಂಡು ಒಂದು ಮೀಡಿಯಮ್ ಸೈಜಷ್ಟು ನೀರನ್ನ ಹಾಕಿ ನಾನು ಸ್ವಲ್ಪ ಉಪ್ಪು ಹಾಕಿ ನಾನು ಅದು ಕುದಿ ಬರೋವರೆಗೂ, ಕುದಿ ಅಂದರೆ ಅಷ್ಟು ಕುದಿಯಲ್ಲ, ಒಂದು ಎರಡು ಕುದಿ ಬರೋವರೆಗೂ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ನಾನು ಇಡ್ತಾ ಇದ್ದೀನಿ. ನೆಕ್ಸ್ಟು ನಾನು ಅಕ್ಕಿ ತರಿನ ನಾನು ಮಿಕ್ಸರ್ ಜಾರ್ನಲ್ಲೇ ಹೊಡ್ಕೊಂಡಿದ್ದು. ನಾನು ಏನು ಅಕ್ಕಿ ತರಿನ ನಾನು ಮಾಡಿಟ್ಕೊಂಡಿಲ್ಲ. ಅಕ್ಕಿ ಇರುತ್ತಲ್ಲ, ಇವಾಗ ಸೊಸೈಟಿದು ಅಕ್ಕಿ ಸಿಗುತ್ತಲ್ಲ, ಆ ಅಕ್ಕಿನೇ ನಾನು ಫಸ್ಟು ನಾನು ಚೆನ್ನಾಗಿ ತರಿ ಹೊಡ್ಕೊಂಡೆ ಹೊಡ್ಕೊಂಡಿದ್ದೀನಿ ಮಿಕ್ಸರ್ ಜಾರ್ನಲ್ಲೇ. ನಾನು ಬೇಕಾದಾಗ ಮಾಡ್ಕೊಳ್ತೀನಿ. Because ಏನಕ್ಕಂದರೆ ಮಾಡಿ ಇಟ್ಕೊಂಡ್ರೆ ಕುಟ್ಟೆ ಹುಳ ಎಲ್ಲ ಬಂದರೆ ಅಕ್ಕಿ ಒಂಥರ ಆಗೋಗ್ಬಿಡುತ್ತೆ. ಸೊ ಆಗಾಗ ನನಗೆ ಯಾವಾಗ ಬೇಕು ನಾನು ಆವಾಗಲೇ ಅಕ್ಕಿ ತರಿ ಹೊಡ್ಕೊಂಬಿಟ್ಟು ಮಾಡ್ತೀನಿ. ನೆಕ್ಸ್ಟು ನಾನು ಅಕ್ಕಿ ತರಿನೆಲ್ಲ ಹೊಡ್ಕೊಂಡಾದ್ಮೇಲೆ ಚೆನ್ನಾಗಿ ಅಕ್ಕಿನ ತೊಳ್ಕೊಳ್ತಾ ಇದ್ದೀನಿ. ಸೊಸೈಟಿ ಅಕ್ಕಿ ಅಲ್ವಾ, ಸೊ ಹಾಗಾಗಿ ತುಂಬಾ ಧೂಳು, ಭತ್ತ ಏನೇನಾದರೂ ಅಥವಾ ಕಲ್ಲು ಏನಾರಾದರೂ ಇದ್ದರೂ ಸ್ವಲ್ಪ ಕಷ್ಟ ಅಲ್ವಾ. ಒಂದು ನಾಲ್ಕರಿಂದ ಐದು ಸತಿ ಚೆನ್ನಾಗಿ ನಾನು ಅಕ್ಕಿನ ತೊಳೆದು ಇಟ್ಕೊಳ್ತಾ ಇದ್ದೀನಿ. ಅಕ್ಕಿನ ತೊಳೆದಿಟ್ಬಿಟ್ಟು ನೀವು ತರಿ ಮಾಡಿದ್ರೆ ಸ್ವಲ್ಪ ಒಂಥರ ಅಂಟ್ಕೊಳ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲ ಅಂತ ಅಂದರೆ ನೀವು ನನಗೆ ಆವಾಗ ತರಿ ಹೊಡ್ಕೊಳ್ಳೋಕೆ ಟೈಮ್ ಇಲ್ಲ ಅಂತ ಅಂದರೆ ಏನು ಮಾಡಿ ಅಂದರೆ, ನೀವು ಮುಂಚೆನೇ ಬೇಕು ಅಂತಂದರೆ ಒಂದು ಬಾಕ್ಸ್ಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅಕ್ಕಿನ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಂದು ಕಾಟನ್ ಬಟ್ಟೆ ಹಾಕ್ಬಿಟ್ಟು ಒಣಗಿಸಿ ಅದನ್ನು ಬೇಕಾದ್ರೂ ನೀವು ಆ ಥರ ಮಾಡಿಟ್ಕೊಂಡು ನೆಕ್ಸ್ಟು ಅಕ್ಕಿ ತರಿ ಹೊಡ್ಕೊಂಡು ಕೂಡ ನೀವೇ ಇಟ್ಕೊಳ್ಬೋದು. ನೆಕ್ಸ್ಟು ನಾನು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಇದನ್ನು ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಈ ಥರ ಅಕ್ಕಿ ತರಿನ ಒಡ್ಕೊಂಡಿದ್ದೀನಿ ನಾನು. ಸೊ ಇದು ಬಂದು ಹೇಗೆ ಅಂತ ಅಂದರೆ ಸೇಮ್ ಮುದ್ದೆ ಟೈಪೇ ಇದು ಕೂಡ ಅಷ್ಟೇ. ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು, ಯಾಕೆಂದರೆ ತಳ ಕೆಳಗಡೆ ಸೀದೋಗ್ಬಿಡುತ್ತೆ. ಸೀದೋದ್ರೆ ಕಡುಬು ಟೇಸ್ಟು ಒಂಥರ ಚೇಂಜ್ ಆಗೋಗುತ್ತೆ. ಸೊ ಹಾಗಾಗಿ ಒಂದು ಐವತ್ತು ಪರ್ಸೆಂಟು ಒಂದು ಫಿಫ್ಟಿ ಪರ್ಸೆಂಟು ನಾವು ಪಾತ್ರೆಲೇ ಬೇಯಿಸ್ಕೊಳ್ಬೇಕು. ಇನ್ನು ಐವತ್ತು ಪರ್ಸೆಂಟು ನಾವು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಬೇಕು. ಸೊ ಅದಕ್ಕೇ ಗಂಟಾಗಬಾರ್ದು ಇದು ಹಾಕಿದ ತಕ್ಷಣ. ಸೊ ಹಾಕಿದ ತಕ್ಷಣವೇ ನೀವು ಚೆನ್ನಾಗಿ ತಿರುಗಿಸ್ಕೊಳ್ತಾ ಬರಬೇಕು. ತಿರುಗಿಸ್ತಾ ಇದ್ದಂಗೆ ಈಗ ಮಕ್ಕಳು ಸರಿ ಹೇಗೆ ನಾವು ಸ್ಪೂನಲ್ಲಿ ತಿರುಗಿಸ್ತಾ ತಿರುಗಿಸ್ತಾ ಗಟ್ಟಿ ಆಗ್ತಾ ಬರುತ್ತಲ್ಲ, ಆ ಥರ ಸೇಮು ಮುದ್ದೆ ಥರನೇ ಇದು ಕೂಡ. ನೆಕ್ಸ್ಟು ನಾನು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಅದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ಹವೆ ಬರಬೇಕಲ್ವ, ಬಿಸಿ ಬರಬೇಕಲ್ವ, ಹಾಗಾಗಿ ನೋಡಿ ಈ ಥರ ಉಂಡೆ ಕಟ್ಟಬೇಕು. ತೋರಿಸ್ತಿದ್ದೀನಿ ನೋಡಿ. ಎಲ್ಲ ಕಡುಬುಗಳನ್ನ ನಾನು ಉಂಡೆ ಕಟ್ಟಿ ಇಟ್ಕೊಂಡು ನೆಕ್ಸ್ಟು ನಾನು ಇಡ್ಲಿ ಪಾತ್ರೆಗೆ ಇದನ್ನು ಇನ್ನು ಒಂದು ಐವತ್ತು ಪರ್ಸೆಂಟಷ್ಟು ಬೇಯಿಸ್ಕೊಳ್ಬೇಕಲ್ಲ, ಹಾಗಾಗಿ ಇಡ್ಲಿ ಪಾತ್ರೆಯಲ್ಲಿ ಹವೆಯಲ್ಲಿ ಚೆನ್ನಾಗಿ ಇದು ಬೇಯಬೇಕು, ಕಂಪ್ಲೀಟಾಗಿ ಬೇಯಬೇಕು. ಅಕ್ಕಿ ಅಲ್ವಾ, ಯಾಕೆಂದರೆ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಹೊಟ್ಟೆ ನೋವು ಬರುತ್ತೆ. ಹಾಗಾಗಿ ಏನು ಇದು ಬೇರೆ ಏನೂ ಇಲ್ಲ, ಇಷ್ಟೇ ಕೆಲಸ, ಆರಾಮ್ಸೆ ಮಾಡ್ಕೊಳ್ಬೋದು. ಇದಕ್ಕೊಂದು ನಾನ್ ವೆಜ್ ಆಗಿ ನಾಟಿ ಕೋಳಿ ಸಾಂಬಾರಾಗಿರ್ಬೋದು, ಬೇರೆ ಏನಾದರೂ ಫಿಶ್ ಸಾಂಬಾರು ಆಗಿರ್ಬೋದು, ಈ ಥರ ಹೀಗೆ ನಾನ್ ವೆಜ್ ಐಟಮ್ಸ್ಗಳು. ನೆಕ್ಸ್ಟು ಇದರಲ್ಲಿ ವೆಜ್ಜಲ್ಲಿ ಬಂದು ಇನ್ನೂ ತುಂಬ ವೆರೈಟೀಸ್ ಆಫ್ ಸಾಂಬಾರು ಇದಕ್ಕೆ ಮಾಡ್ಕೊಂಡು ತಿನ್ಬೋದು. ಎಲ್ಲದಕ್ಕೂ ಸೆಟ್ ಆಗುತ್ತೆ ಇದು ಮಾತ್ರ. ನನಗಂತೂ ತುಂಬಾ ಇಷ್ಟ ಕಡುಂಬಿಟ್ಟು ಅಂತ ಅಂದರೆ. ಯಾರಿಗೆಲ್ಲ ಕಡುಂಬಿಟ್ಟು ಗೊತ್ತು ಮತ್ತು ಹೇಗೆ ಮಾಡೋದು ಅಂತ ಗೊತ್ತಿತ್ತು ಅಂತ ಅಂದರೆ ಸೊ ಕಮೆಂಟ್ ಮಾಡಿ, ನಮಗೂ ಕೂಡ ಇದು ಗೊತ್ತು ಅಂತ ಅಂದ್ಬಿಟ್ಟು. ಸೊ ಇಷ್ಟೇ ಇದ್ರ ಕೆಲಸ, ಜಾಸ್ತಿ ಇನ್ನೇನು ಇಲ್ಲ. ಚೆನ್ನಾಗಿ ಬೇಯ್ದಾದಮೇಲೆ ನೋಡಿ ಈ ಥರ ಇರುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಸೀದೋಗಿತ್ತು, ಅದನ್ನು ಅದನ್ನು ಕೂಡ ನಾನು ಕಟ್ಬಿಟ್ಟು ಹಾಕಿದ್ದೀನಿ. ಇಲ್ಲೊಂದು ನಾನು ಎಲ್ಲ ಹೇಳಬೇಕು, ಎಲ್ಲನೂ ನಾನು ನಮ್ಮ ಸೈಡು ಹೇಗೆ ಗೊತ್ತಾ, ಎಲ್ಲ ಉಂಡೆನ ಮಾಡ್ತಾರೆ, ಲಾಸ್ಟಲ್ಲಿ ಮಾತ್ರ ಕೈಯಲ್ಲಿ ಈ ಥರ ಕಿವುಚ್ಬಿಟ್ಟು ಇಡ್ತಾರೆ. ಯಾಕೆಂದರೆ ಅದು ಬಂದ್ಬಿಟ್ಟು ಎಲ್ಲ ಉಂಡೆ ಮಾಡಬಾರ್ದು, ಅದು ಸತ್ತವ್ರಿಗೆ ಎಡೆ ಇಡ್ತಾರಲ್ವ, ಅದು ಆ ಥರ ಲೆಕ್ಕ ಬರುತ್ತೆ. ಸೊ ಅದಕ್ಕೆ ಆ ಥರ ಮಾಡಬಾರ್ದು. ನಮ್ಮ ಸೈಡ್ ಕಡುಂಬಿಟ್ಟು ಅದರಲ್ಲೂ ಕೂಡ ಒಂದು ಸ್ವಲ್ಪ ಸಂಪ್ರದಾಯ ಶಾಸ್ತ್ರ ಈ ಥರ ಎಲ್ಲ ಇದೆ. ಸೊ ಹಂಗಾಗಿ ಕಿವುಚ್ಬಿಟ್ಟು ಇಡಬೇಕು. ಈ video ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ video ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching. Bye bye.